ವರ್ಷ ಕೇವಲ 3-4 ದಿನದಲ್ಲಿ ಕೃಷ್ಣಾರ್ತಿಯನ್ನ ಮಾಡೋಣ ಅನ್ನುವಂಥ ವಿಚಾರವನ್ನ ತಮ್ಮೂರಿನ ಸ್ವಾಮೀಜಿಯವರ ಮುಂದೆ, ಗುರು ಹಿರಿಯರ ಮುಂದೆ ವ್ಯಕ್ತಪಡಿಸಿದಾಗ ತಾವೆಲ್ಲರೂ ಸಹ ಸಂತೋಷದಿಂದ ಕಾರ್ಯಕ್ರಮವನ್ನು ಮಾಡೋಣ ಅಂಥೇಳಿ ಒಪ್ಕೊಂಡ್ರಿ. ಆದರೆ ಇಬ್ಬರಿಗೆ ಶಕ್ತಿ ಎಷ್ಟು ದೊಡ್ಡದಂದ್ರೆ 4 ದಿನದಲ್ಲಿ ತಾವು ಒಪ್ಕೊಂಡು ಸೂಚನೆ ಕೊಟ್ಟ ಮೇಲೆ ತಿಂಗಳಾನ್ಗಟ್ಲೆ ತಯಾರು ಮಾಡಿದಂಥ ಕಾರ್ಯಕ್ರಮ 3 ದಿನದಲ್ಲಿ 4 ದಿನದಲ್ಲಿ ಬಹಳಷ್ಟು ಯಶಸ್ವಿಯಾಗಿ ಆ ಕೃಷ್ಣಾರತಿ ಕಾರ್ಯಕ್ರಮ ನಡೀತು. ಅದು ಇಡೀ ರಾಜ್ಯಕ್ಕೆ ಮಾದರಿ ಆಯಿತು. ಕೃಷ್ಣಾ ತೀರದ ಎಲ್ಲ ರೈತ ಬಂಧುಗಳು ಅದನ್ನು ಬಹಳಷ್ಟು ಸಂತೋಷವನ್ನು ಪಟ್ಟರು. ಬರದೇ ಇರ್ತಕ್ಕಂಥವ್ರನ್ನ ಮುಂದಿನ ವರ್ಷ ನಿಶ್ಚಿತವಾಗಿ ಬರ್ತೀವಿ ಅನ್ನುವಂಥ ಮಾತನ್ನ ಸೋಷಿಯಲ್ ಮೀಡಿಯಾದಾಗ ಕೇಳ್ಕೊಂಡು ಸಂತೋಷಪಟ್ಟರು. ಅವಾಗ ನಮ್ಮ ಸೋಮನಾಥ್ ಗೌಡರದ್ದು ಒಂದು ಇಚ್ಛೆ ಇತ್ತು, ಈ ಕಾರ್ಯಕ್ರಮ ಈ ಒಂದೇ ವರ್ಷ ಮಾಡಿ ಬಿಡಬೇಡ್ರಿ. ಗೌಡ್ರು ಏನ್ ಹೇಳಿದ್ರಿ? ಇನ್ನು ನೀವೇನೋ ಶಬ್ದ ಉಪಯೋಗಿಸಿದ್ರ ಅವಾಗ, ಯಾವುದೋ ಸಂಸ್ಕೃತ ಶಬ್ದ ಹೇಳಿದ್ರಲ್ಲ, ಏನದು ಜನ್ಮ ಜನ್ಮಾಂತರದ ಕಾಲ ನಡೀಲಿ ಅನ್ನುವಂಥದ್ದನ್ನ ಅವ್ರು ವ್ಯಕ್ತಪಡಿಸಿದ್ರು. ವ್ಯಕ್ತಪಡಿಸಿ ಅಷ್ಟೇ ಹೇಳಿಲ್ಲ, ನಾ ಇದಕ್ಕೆ ಸಮಿತಿ ಮಾಡ್ರಿ, ನಾ ಡೊನೇಷನ್ ಕೊಡ್ತೇನೆ ಅಂತ ಹೇಳಿ ಡಿಕ್ಲೇರ್ ಮಾಡಿ ದೊಡ್ಡ ಪ್ರಮಾಣದ 50,000 ರೂಪಾಯಿ ಡಿಕ್ಲೇರ್ ಮಾಡಿ ಹಣ ಸಹಾಯ ಮಾಡಿದ್ರು. ನಾವು ಪೂರ್ವ ಸಭೆಗಳು ಮಾಡೋನೇನಂತ ಕೇಳಕ್ ಬಂದಾಗ ಈ ವರ್ಷ ಅಟ್ಟ ಮಾಡಬೇಡ್ರಿ, ನೀವು ನಿರಂತರವಾಗಿ ಮಾಡ್ರಿ ಅಂತ ಹೇಳಿ ಲಕ್ಷ್ಮಿನ ಕೊಟ್ರು. ಅದ್ರ ಜೊತೆ ಅವತ್ತ ಪ್ರಾರಂಭ ಆಗಿರ್ತಕ್ಕಂಥ ಈ ಕಾರ್ಯಕ್ರಮ ಹಿಪ್ಪರಗಿ ಬಗ್ಗೆ ನಾವೊಂದು ಖುಷಿಯಿಂದ ಅಭಿಮಾನದಿಂದ ಹೇಳ್ಬೇಕಂದ್ರೆ, ಈ ಊರಾಗ ಸಂಗಯ್ಯಪ್ಪನ ಗುಡಿ ಜಾಗ, ಸಂಗಯ್ಯಪ್ಪನ ಶಕ್ತಿನೋ ಈ ಭೂಮಿ ಶಕ್ತಿನೋ ನದಿ ಮತ್ತು ಪರ್ವತ ಎರಡೂ ಕೂಡ ಆ ಸಂಗಮ ಶಕ್ತಿ ಗೊತ್ತಿಲ್ಲ. ಇಲ್ಲಿ ಏನ್ ಅನ್ಕೊಂತೀವಿ ಅದೆಲ್ಲಾನು ಆಗ್ತೈತಿ, ಇದು ನಿಶ್ಚಿತ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅಂತ ಒಂದು ಊರಲ್ಲಿ ನಾವೆಲ್ಲರೂ ಸಭೆ ಸೇರಿದ್ವಿ. ಇವತ್ತು ಬೆಳಗ್ಗೆ ನಾ ಚೇರ್ಮನ್ರನ್ನ ಕೇಳ್ಕೊಂಡೆ, ಚೇರ್ಮನ್ ಊರು ಬರ್ತೀನಿ ರೀ, ಪೂರ್ವಭಾವಿ ಸಭೆ ಕರೀನು, ಕಾರ್ಯಕ್ರಮ ಮಾಡೋದದ, ಕೃಷ್ಣಾರತಿ ಕಾರ್ಯಕ್ರಮ, ಕೃಷ್ಣ ಪುಣ್ಯ ಸ್ನಾನದ ಕಾರ್ಯಕ್ರಮ ಮಾಡೋದದ ಅಂತೆಲ್ಲ ಭಾಳಷ್ಟು ವಿಚಾರದವು. ಆದ್ರೆ ಎಲ್ಲ ರೈತ ಬಾಂಧವರ ಮುಂದೆ, ಹಿಪ್ಪರಗಿ ಹಿರಿಯರ ಮುಂದೆ ಪ್ರಸ್ತಾವನೆಯನ್ನು ಇಡೋನು. ನಿಮ್ಮ ಹಿಪ್ಪರಗಿ ಹಿರಿಯರು ಸುತ್ತಮುತ್ತ ಹಿರಿಯರು ಎಷ್ಟು ಕಾರ್ಯಕ್ರಮ ಮಾಡಂತಾರ ಅನ್ನೋದನ್ನ ಅಷ್ಟು ಕಾರ್ಯಕ್ರಮವನ್ನ ಮಾಡೋಣ ಅನ್ನುವಂಥ ಮಾತನ್ನ ವ್ಯಕ್ತಪಡಿಸಿದೆ. ಯಾಕಂತಂದ್ರೆ ಕಾರ್ಯಕ್ರಮನ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ರೂಪಿಸೋದಕ್ಕೆ ಸಾಧ್ಯ ಅದ. ಲೋಡ್ ಯಾರ ಮೇಲೆ ಬರ್ತೈತಿ ಅಂತಂದ್ರೆ ಅದು ಯಾರ ಮೇಲೆ ಬರ್ತೈತ್ರಿ? ನಡುಗಂಬ ಅಂತಿರ್ಲ ನೀವು, ನಡುಗಂಬ ಹಿಪ್ಪರಗಿ ಹಿರಿಯರ ಮೇಲೆ ಬರ್ತೈತಿ. ಅದಕ್ಕ ನಿಮ್ಮ ಒಪ್ಪಿಗೆ ಪಡ್ಕೊಂಡು ಕಾರ್ಯಕ್ರಮವನ್ನು ಮಾಡೋಣ ಅಂತೇಳಿ ಪೂರ್ವಭಾವಿ ಸಭೆಯನ್ನು ಮಾಡಿದ್ವಿ. ಪೂರ್ವಭಾವಿ ಸಭೆಯೊಳಗ ನಿಮ್ಮಷ್ಟು ಖುಷಿ, ನಿಮ್ಮಷ್ಟು ಜೋಶ್ ನೋಡಿದ್ರೆ ಈ ಕಾರ್ಯಕ್ರಮ ನಿಶ್ಚಿತವಾಗಿ ದೊಡ್ಡ ಪ್ರಮಾಣದಾಗ ಆಕೈತಿ, ಯಶಸ್ವಿ ಆಕೈತಿ ಅನ್ನುವಂಥ ಮಾತನ್ನ ಹೇಳ್ತಾ, ಈಗ ನಾನು ಏನ್ ಮಾಡ್ಬೇಕು ಅನ್ನುವಂಥ ಸಂಕಲ್ಪ ವಿಚಾರ ಮಾಡಿ ಅನ್ನೋದು ಹೇಳ್ತೇನೆ. ಹೇಳಿದ ಮೇಲೆ ಅದ್ರಾಗ ಯಾವ್ಯಾವ ಮಾಡೋನು, ಎಷ್ಟರ ಮಟ್ಟಿಗೆ ಮಾಡೋನು ಅನ್ನೋದನ್ನ ನೀವು ಪರ್ಮಿಷನ್ ಕೊಟ್ರೆ ಅದನ್ನ ಮಾಡೋದು.
ನಾವು ದೊಡ್ಡ ಪ್ರಮಾಣದಾಗೂ ಮಾಡಕ್ ಸಾಧ್ಯ ಅದ, ಮಧ್ಯಮ ಮಾಡಕ್ ಸಾಧ್ಯ ಅದ, ಮೀಡಿಯಮ್ ಸಣ್ಣ ಪ್ರಮಾಣದಾಗೂ ಮಾಡಕ್ ಸಾಧ್ಯ ಐತಿ. ತಮ್ಮೆಲ್ಲರ ಮನಸ್ಸಿನ ಮಾತು ಏನ್ ಬರ್ತೈತಿ, ಅಭಿಪ್ರಾಯ ಏನ್ ಬರ್ತೈತಿ, ಆ ನಿಟ್ಟಿನೊಳಗ ನಾವು ಈ ಕಾರ್ಯಕ್ರಮ ಆಯೋಜನೆಯನ್ನ ಮಾಡೋಣ. ಕಳೆದ 3-4 ತಿಂಗಳ ಹಿಂದೆ ಏಪ್ರಿಲಲ್ಲಿ ಗಂಗಾ ನದಿಗೆ ಕುಂಭಮೇಳ ನಡೀತು. ಪ್ರಯಾಗ್ರಾಜದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕುಂಭಮೇಳ ನಡೆದಾಗ ಇಡೀ ದೇಶನೇ ಗಂಗಾ ನದಿಯತ್ತ, ಕಾಶಿಯತ್ತ, ಪ್ರಯಾಗರಾಜ ಕಡೆ ಹೊಂಟಿತ್ತು. ನಮ್ಮೆಲ್ಲ ಹಿಪ್ಪರಗಿ ಹಿರಿಯರಿಗೆ ಸಾಯಿಪ್ರಿಯ ಸಕ್ಕರೆ ಕಾರ್ಖಾನೆಯಲ್ಲಿ ವಿಶಾಲ್ ಮತ್ತು ಪೂಜಾನ್ ಮದಿಯೊಳಗೆ ನಾವೆಲ್ಲರೂ ಬಿಜಿ ಇದ್ವಿ. ಆ ಮದಿಯೊಳಗಿರೋದ್ರಿಂದ ನಮ್ಗೆ ಮದಿ ಮುಗಿಸ್ಕೊಂಡು ಬಹಳಷ್ಟು ಯಶಸ್ವಿ ಮಾಡಿದ. ಬೆಂಗಳೂರ ಮದಿ ಇತ್ತು. ಈ ಭಾಗದ ಹಿರಿಯರೆಲ್ಲ ನಾವು ಅನ್ಕೊಂಡು ಇನ್ನೇನು ಬೆಂಗಳೂರಿಗೆ ಮದಿ ಬರೋದು ಬ್ಯಾಡ್ರಿ ಅಂತಿದ್ರು ಚೇರ್ಮನ್. ಬೆಂಗಳೂರು ಮದಿ ಮುಗಿದ ಮೇಲೆ ಶಿವರಾತ್ರಿ ದಿನ ಮುಂದೆ 5 ದಿನಕ್ಕೆ ಪ್ರಯಾಗರಾಜದ ಕೊನೆ ಕಾರ್ಯಕ್ರಮ, ಒಂದು ತಿಂಗಳಾದ್ಮೇಲೆ ಶಿವರಾತ್ರಿಗೆ ಕುಂಭ ಸ್ನಾನ ಮುಗೀತು. ಅವಾಗ ನಾವು ವೆಂಕಟೇಶ್ ಜಂಬಿಗೆ ಅವರು ಒಂದು 8-10 ಜನ ಕೂಡಿ ಕೂಡಲ್ ಸಂಗಮಕ್ಕೆ ಹೋಗಿ ಕೃಷ್ಣಾ ನದಿಯಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ಸಂಗಮನಾಥಗೆ ಪೂಜೆ ಮಾಡ್ಕೊಂಡು ಅವತ್ತು ಸಂಕಲ್ಪ ಮಾಡಿದ್ವಿ. ನಾವು ಯಾರ್ಯಾರು ಗಂಗಾ ಪೂಜೆ ನೋಡೋಕ್ಕಾಗಿಲ್ಲ, ಗಂಗಾ ಪೂಜೆಗೆ ಹೋದಾಗೂ ನಮಗೆ ನಾಗಾ ಸಾಧುಗಳ ದರ್ಶನ ಸಿಕ್ಕಿರುವುದಿಲ್ಲ. ಯಾರ್ಯಾರಿಗೆ ಅಲ್ಲಿ ಹೋದವ್ರು ನಾಗಾ ಸಾಧುಗಳ ದರ್ಶನ ಸಿಕ್ಕಿಲ್ಲ ಅವ್ರನ್ನ ಕರೆಸಿ ದರ್ಶನ ಕೊಡಿಸೋದು. ಯಾರು ನಮಗೆ ಕೆಲಸದ ಒತ್ತಡದಿಂದನೋ ವಯಸ್ಸಿನ ಮಿತಿಯಿಂದನೋ ಗಂಗಾ ಸ್ನಾನಕ್ಕೆ ಹೋಗೋಕ್ಕಾಗಿಲ್ಲ, ಅದಕ್ಕಿಂತ ಪವಿತ್ರವಾಗಿರ್ತಕ್ಕಂಥ ನಾವು ಕೃಷ್ಣಾ ನದಿಯಲ್ಲಿನೇ ಕೃಷ್ಣಾ ಪುಣ್ಯ ಸ್ನಾನವನ್ನ ನಾಗಾ ಸಾಧುಗಳ ಅಖಾಡವನ್ನು ನಿರ್ಮಿಸಿ ನಾವು ದರ್ಶನವನ್ನು ಪಡೆಯೋಣ ಅಂತೇಳಿ ಅವತ್ತು ಸಂಕಲ್ಪ ಮಾಡಿ ಪೂಜೆ ಮಾಡಿಕೊಂಡು ನೇರವಾಗಿ ಅಜ್ಜಾರ ಆಶ್ರಮಕ್ಕೆ ಬಂದು ಅಜ್ಜಾರ ದರ್ಶನ ತಗೊಂಡ್ವಿ. ಇತ್ತು ಯೋಗ ಈಗ ಅವರು ಬಂದಾರ. ಅಲ್ಲಿಂದ ಕೃಷ್ಣಾ ನದಿ ದಂಡಿ ಮೇಲೆ ಚಿಕ್ಕಪಡಸಲಿಗೆ ಬಂದ್ವಿ. ನಮ್ಮ ಮಾದೇವ್ ಕಲ್ಯಾಣಿ ಅವರು ಈಶ್ವರ್ ನಾಮಗೌಡರು ಕಾರ್ಯಕ್ರಮ ಮಾಡಿದ್ರು, ಶಿವರಾತ್ರಿ ಕಾರ್ಯಕ್ರಮ. ಅವತ್ತ ಇದೇ ಮಾತನ್ನ ನಾವು ಆದಷ್ಟು ಬೇಗನೆ ಕೃಷ್ಣ ಪುಣ್ಯ ಸ್ನಾನವನ್ನ ನಾಗಾ ಸಾಧುಗಳನ್ನ ನಮ್ಮ ಭಾಗಕ್ಕೆ ಕರ್ಸುನು ಅನ್ನುವಂಥ ಮಾತನ್ನ ಶಿವರಾತ್ರಿ ದಿನ ಅವತ್ತ ಆ ಸಂಗಮೇಶ್ವರನ ಇಚ್ಛೆಯಂತೆ ವ್ಯಕ್ತಪಡಿಸಿದ್ವಿ. ಮುಂದೆ ಕಾರ್ಯಕ್ರಮ ಆಗ್ಬೇಕಲ್ಲ, ಅದು ಆಗ್ಬೇಕಂತ ಹೇಳಿ ಆಮೇಲೆ ವಿಚಾರ ಮಾಡಿದಾಗ ಹಿಪ್ಪರಗಿ ಶಕ್ತಿ ಎಟ್ಟೈತಂದ್ರೆ ಯಾವ ಸಾಧು ಸತ್ಪುರುಷಿಗೆ ಹಚ್ಚಿದ್ರು ನಾವು ಬರಕ್ ರೆಡಿ ಇದ್ವಿ, ನಾವು ನೇತೃತ್ವ ತಗೋತೀವಿ, ನಾವೆಲ್ಲರನ್ನೂ ಕರ್ಕೊಂಡು ಬರ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಿದ್ರು. ನಾಗಾ ಸಾಧುಗಳನ್ನ ಸಂಪರ್ಕ ಮಾಡ್ಬೇಕಂತ ಕೇಳಿದ್ರೆ ಯಾರ್ಯಾರನ್ನ ಕೇಳಿದ್ರೆ ಎಲ್ಲರೂ ನಾವು ಜವಾಬ್ದಾರಿ ತಗೊಂಡು ಕರ್ಕೊಂಡು ಬರ್ತೀವಿ ಅಂತಿದ್ರು. ಹಿಂಗ ಯಾವುದೇ ಈ ಕಾರ್ಯಕ್ರಮದ ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ ಈ ನಾಡಿನ ಎಲ್ಲ ಸತ್ಪುರುಷರಿಗೆ ಫೋನ್ ಹಚ್ಚಿದಾಗ ಯಾರೂ ಇಲ್ಲ ಅಂದಿಲ್ಲ. ರವಿ ಅದು ಮಾಡ್ತೀವಿ, ಅದನ್ನ ನಾವು ಬೈಟ್ ಕೊಡ್ತೀವಿ, ಅದನ್ನ ನೀವು ಸೋಷಿಯಲ್ ಮೀಡಿಯಾಕ್ಕೆ ಹಾಕ್ರಿ ಅನ್ನುವಂಥ ಮಾತನ್ನ ನಿನ್ನೆ ದಿನ ಹೇಳಿದ್ರು. ಇವತ್ತ ನಾ ಶಿವಶಿಂಪಿ ಅವ್ರಿಗೆ ಫೋನ್ ಮಾಡಿದೆ. ಲಾಸ್ಟ್ ಇಯರ್ ಅವರೇ ನಮ್ಮ ಕೃಷ್ಣಾರತಿ ಮಾಡ್ಲಿಕ್ಕೆ ಕಾಶಿ ಗುಡಿಯಿಂದ ಅರ್ಚಕರನ್ನ ಕಳಿಸ್ಕೊಟ್ಟಿದ್ರು. ಹೇಳಿದ ಎರಡೇ ದಿನದಲ್ಲಿ ಕಳಿಸ್ಕೊಟ್ಟಿದ್ರು. ಅವ್ರು ಫೋನ್ ಮಾಡಿ, ನೀವು ನನಗೆ ಆರತಿ ಮಾಡ್ಲಿಕ್ಕೆ ಕಳಿಸ್ಕೊಡ್ರಿ, ಹೋದ್ ಸಲ ಐದು ಆರತಿ ಮಾಡಿದ್ವಿ, ಈ ಸಲ 11 ಆರತಿ ಮಾಡೋನು, 11 ಜನ ಟೀಮ್ ಕಳ್ಸಂದಾಗ ಅವ್ರು ಖುಷಿಯಿಂದ ಒಪ್ಕೊಂಡ್ರು. ಮತ್ತೇನ್ ಮಾಡತ್ತೀರಿ ಅಂದ್ರೆ, ನಾವು ನಾಗಾ ಸಾಧುಗಳನ್ನ ಕರೆಸುವಂತ ವ್ಯವಸ್ಥೆ ಮಾಡೀವಿ ಅಂದ್ರು. ಆಮೇಲೆ ಅವ್ರು ತಕ್ಷಣ ಇದ್ರಿಲ್ಲ, ನಾನು ಕಾಶಿಯಲ್ಲಿದ್ದ ನಾಗಾ ಸಾಧುಗಳ ವ್ಯವಸ್ಥೆ ನನ್ನ ಕಡೆ ಇತ್ತು, ನನಗೆಲ್ಲ ಗುರೂಜಿಗಳು ಅಘೋರಿಗಳು ಪರಿಚಯದಾರ, ನಾ ಮಾತಾಡಿ ಅವ್ರನ್ನ ಇಬ್ಬರಿಗೆ ಕಳಿಸುವ ವ್ಯವಸ್ಥೆಯನ್ನ ಮಾಡ್ತೀನಿ ಅನ್ನುವಂಥ ಮಾತನ್ನ ಅವರು ಹೇಳಿದ್ರು. ಬಾಜು ಕೂತ ಗುರುಗಳು ಹೇಳಿದ್ರು, ನನ್ನ ಸಂಪರ್ಕದಾರ ನಾನು ಕರಿತೀನಿ ಅಂತ. ಅಂದ್ರೆ ನಾವು ಎಲ್ಲೆಲ್ಲಿ ಮಾತಾಡಿವ್ರಲ್ಲ ಇವತ್ತು, ಎಲ್ಲೆಲ್ಲಿ ಮಾತಾಡಿದಾಗ ಎಲ್ಲರೂ ಕೂಡ ಅಷ್ಟೇ ಸಕಾರಾತ್ಮಕವಾಗಿ ಈ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಅದು ಯಾಕಪ್ಪ ಅಂತಂದ್ರೆ ಅದು ಹಿಪ್ಪರಗಿ ನೆಲದ ಶಕ್ತಿ ಅಂತ ಹೇಳಿ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಮತ್ತು ಖುಷಿ ಪಡ್ತೀನಿ. ಇಲ್ಲಿ ನೀವೇನ್ ಅನ್ಕೋತೀರ ಅದು ಆಕೈತಿ. ಅಂದ್ರೆ ನಾಗಾ ಸಾಧುಗಳನ್ನ ಕರೆಸ್ಕೊಂಡ್ ಬರ್ದು ಎಷ್ಟು ಜನ ಕರೆಸತ್ತೀರ ಅಷ್ಟು ಕರ್ಸೋಣ, 25, 50, 100, 200 ಜನರು ಕರೆಸಿ ಆರತಿ ಕಾರ್ಯಕ್ರಮ ಒಮ್ಮೆ ನಡೀತದ ಸಾಯಂಕಾಲ. ನಾಗಾ ಸಾಧುಗಳನ್ನ ಅಕ್ಕಾಡು ಮಾಡಿ ನಾವು ಇಟ್ಟಿವಂತಂದ್ರೆ ಅವ್ರು ಒಂದಿನ ಇರಂದ್ರೆ ಒಂದಿನ ಇರ್ತಾರೆ, 2 ದಿನ ಇರಂದ್ರೆ 2 ದಿನ ಇರ್ತಾರ, 3 ದಿನ ಇರ್ತಾರ.